ನೀವು ನೋಡ್ತಾ ಇದ್ದೀರಾ PLAY KANNADA ಡಿಜಿಟಲ್, ನಾನು Vidya Deepak. Bigg Boss season ಹತ್ತು ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟಂತಹ ಪವಿ ಪೂವಯ್ಯ ಅವರು ಕೂಡ ಎಲಿಮಿನೇಟ್ ಆದ್ರು ಅಂಡ್ ನಮ್ಮ Avinash Shetty ಕೂಡ ಎಲಿಮಿನೇಟ್ ಆಗಿದ್ದಾರೆ. ಈಗ ನನ್ನ ಜೊತೆಗೆ ಬಿಗ್ ಬಾಸ್ನ ಆಳ ಅಗಲ ಹೇಗಿತ್ತು, ಆ ಎಕ್ಸ್ಪೀರಿಯನ್ಸ್, ಆ ಜರ್ನಿ, ಆ happy Bigg Boss sad aggression ಆಗಿ ಕನ್ವರ್ಟ್ ಆಗ್ತಿದ್ದಂತ ಕಣ್ಣಾರೆ ಕಂಡು ಬಂದಿದ್ದಾರೆ. ಸೊ ಮಾತಾಡ್ಸೋಣ Avinash Shetty ಅವ್ರನ್ನ. ಹಾಯ್ ಅವಿ, ಹೇಗಿದ್ದೀರಾ?
ಹಲೋ, ತುಂಬ ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ತುಂಬಾ ಖುಷಿಯಾಗಿದ್ದೀರಾ ಅನ್ಸುತ್ತೆ.
ಇಲ್ಲ, ನೀವು ಹೇಳೋ ಹೇಳೋದಕ್ಕೆ ಆ ಒಂದು ನಗು ಮುಖದಲ್ಲಿ ಕೊಡ್ಬೇಕಾಯ್ತು ಆನ್ಸರ್. ಆಸ್ ಅ ಪರ್ಸನ್ ಆ ಲೆಗೆಸಿಯನ್ನು ಇಟ್ಕೋತಾ ಇದ್ದೀನಿ, ಹೊರಗಡೆ ಹೆಂಗಿದ್ದೆ ಹಿಂಗು ಹೊರಗಡೆ ಹಂಗೆ ಇದೆ ಅಂತ. ಬಟ್ ಖುಷಿ ಹೌದು, ಜನರ ಒಂದು ಪ್ರೀತಿ ಏನು ಸಿಗ್ತಾ ಇದೆ, ಕರ್ನಾಟಕ ಜನರ ಒಂದು ಪ್ರತಿಕ್ರಿಯೆ ಏನು ಸಿಗ್ತಾ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಪಾಸಿಟಿವ್ ಆಗಿದೆ. ಎಲ್ಲರೂ ತುಂಬ ಅಂದರೆ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ಅವಿನ ನಾವು ತುಂಬ ಇಷ್ಟಪಡ್ತಿದ್ದೀವಿ, ಎಲ್ಲ ರೀತಿಯಲ್ಲಿ ವ್ಯಕ್ತಿತ್ವ ಆಗಲಿ ಅಥವಾ ನೀವು ಆಡಿದಂಥ ರೀತಿ. ತು ಸ್ವಲ್ಪ ಟೈಮ್ ಇದ್ರಿ ಆದರೆ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟು ಕೊಟ್ಟು ನೀವು ಒಳಗಡೆ ಬಂದಿದ್ದೀರಿ ಅಂತ. ಸೊ ಇದೆಲ್ಲ ಖುಷಿ ಆಗ್ತದೆ, ಇದು ಕೇಳಕ್ಕೆ ತುಂಬ ಖುಷಿ ಆಗ್ತದೆ. ಸೊ ಆ ವಿಚಾರವಾಗಿ ಖುಷಿ ಇದೆ. ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದು ತುಂಬ ನೋವಿದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಇನ್ನೂ ಒಂದು ಸ್ವಲ್ಪ ಟೈಮ್ ಇರಬೇಕಾಗಿತ್ತು, ಇಲ್ಲಾಂದರೆ ಫಿನಾಲೆ ಫೈಟ್ ಮಾಡಬೇಕಾಗಿತ್ತು ಅಂತ ಒಂದು ಹೋದಂಥ ಕಂಟೆಸ್ಟೆಂಟ್. ಸೊ ಆ ವಿಚಾರವಾಗಿ ಇನ್ನ ಆ ಫೀಲಿಂಗ್ ಇನ್ನ ಹೊರಗಡೆ ಹೋಗಿಲ್ಲ.
ಓಕೆ, ಆ ಕ್ಯಾಮ್ರಾ, ಬೆಳಗ್ಗೆ ಎದ್ದೇಳಬೇಕಾದಂತ ಹಾಡು, ಆ ಒಂದು ಆ ಮಾರ್ನಿಂಗ್ ಗುಂಗು ಇನ್ನೂ ಹಾಗೆ ಇದೆಯಾ ಅಥವಾ?
ಹೌದು, ಡೆಫಿನೆಟ್ಲಿ ಹಾಗೆ ಇದೆ. ನನಗೆ ಲಾಸ್ಟ್ ನೈಟ್ ಮಲ್ಗಬೇಕಾದ್ರೂ ನನಗೆ ಅಷ್ಟೊಂದು ಹ್ಯಾಪಿಯಾಗಿ ಮಲ್ಗ್ತಾ ಇಲ್ಲ ನಾನು, ಟು ಬಿ ವೆರಿ ಹಾನೆಸ್ಟ್. ಅಲ್ಲಿ ಮಲ್ಗಬೇಕಾದ್ರೆ ಒಂದು ಫೈವ್ ಮಿನಿಟ್ಸಲ್ಲಿ ನಿದ್ದೆ ಬರೋದು, ಹೇಳ್ಬೇಕಾದ್ರೆ ಆ ಸಾಂಗ್ ಕೇಳಬೇಕು, ಎದ್ದೇಳಿ ಸಾಂಗ್ ಕೇಳಿ ಡ್ಯಾನ್ಸ್ ಮಾಡೋದು. I think ಈ ಫೀಲಿಂಗ್ ಎಲ್ಲ ತುಂಬಾನೇ ಸ್ಪೆಷಲ್.
hmm
ನಾರ್ಮಲ್ ಲೈಫಲ್ಲಿ ನಮಗೆ ಸುಮ್ಮನೆ ಆಟೋಮೇಟ್ ಏನು ಹೇಳ್ತೀವಿ ನಾವು, ಆರ್ಟಿಫಿಷಿಯಲ್ ಆಗಿ ಮಾಡಿದ್ರೂ ಕೂಡ ಆ ಥರ ಫೀಲಿಂಗ್ ಬರೋದು ತುಂಬ ಕಷ್ಟ.
ನಿಜ.
So it's once in a life time moment. So ಆ ಮೊಮೆಂಟನ್ನು ಎಲ್ಲೋ ಇವಾಗ ಮಿಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು ಅಷ್ಟೇ.
ಓಕೆ, ಬಿಗ್ ಬಾಸ್ಗೆ ನಿಮ್ಮನ್ನ ಅಪ್ರೋಚ್ ಮಾಡಬೇಕಾದ್ರೆ ಯಾವೆಲ್ಲ ಅಂಶ ಇಟ್ಕೊಂಡು ನಿಮ್ಮನ್ನ ಅಪ್ರೋಚ್ ಮಾಡಿದ್ರು ಬಿಗ್ ಬಾಸ್ ಟೀಮ್?
ಹ್ಮ್ ಆ್ಯಕ್ಚುಲಿ ಈ ಸೀಸನ್ ಒಳ್ಳೆ ಕ್ವಶನ್. ಈ ಸೀಸನಲ್ಲಿ ಪರ್ಟಿಕ್ಯುಲರ್ ಆಗಿ I think ಕೆಲವೊಂದು ಫ್ಯಾಕ್ಟರ್ಸ್ ಇರಬಹುದು ಅಂತ ಅನ್ಕೋತೀನಿ. ಅವರು ಹೇಳಿಲ್ಲ ನನಗೆ, ಬಟ್ ನೀವು ಕೇಳೋದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಸ್ಪೋರ್ಟ್ಸ್ ಪರ್ಸನಾಲಿಟಿ ಒಬ್ರು ಬೇಕಾಗಿತ್ತು ಅನ್ನೋ ಒಂದು ನನಗೆ ಅನಿಸ್ತು, ಲೈಕ್ ಈ ವೈಲ್ಡ್ ಕಾರ್ಡ್ ಎಂಟ್ರಿಗೆ. ಸೊ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ರೆ ಒಳ್ಳೆಯದು, ಯಾವುದೋ ಒಂದು ಆ್ಯಕ್ಟರ್ ಜೊತೆಗೆ ಒಂದು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ರೆ.
ಹ್ಮ್
ಸೊ ನಾನು ಕ್ರಿಕೆಟರು ಮತ್ತು ಒಂದು ಮೋತಾಯಿ ಕಿಕ್ ಬಾಕ್ಸಿಂಗ್ ಫೈಟರ್ ಆಗಿದ್ದು ಅದು ಒಂದು ಅಂಶ ತುಂಬಾ ಹೆಲ್ಪ್ ಆಯಿತು ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕ್ರಿಕೆಟರ್ ಮೋತಾಯಿ ಫೈಟಿಂಗ್ ಮಾಡಿದ್ದು ಎಲ್ಲ ಇದೆ.
ಹ್ಮ್
ಸೊ ಅದು ಎಲ್ಲೋ ನನಗೆ ಪ್ಲಸ್ ಆಯಿತು. ಅದ್ರ ಜೊತೆಗೆ ಆ್ಯಕ್ಟರ್ ಆಗಿದ್ದು ಕೆಲವೊಂದು ಎಂಟರ್ಟೈನ್ಮೆಂಟ್ ಆ್ಯಕ್ಟಿವಿಟೀಸ್ ಮಾಡಿದ್ದೆ, ಅದನ್ನ ನಾನು ಪೋಸ್ಟ್ ಮಾಡಿದ್ದೆ. ಸೊ ಆ ಆ್ಯಕ್ಟಿವಿಟೀಸ್ ಕೂಡ I think help ಆಯಿತು. ಸೊ ಓವರ್ ಆಲ್ I think ಅವರು ಜಸ್ಟ್ ಒಂದು ಆ್ಯಕ್ಟರ್ನ ನೋಡ್ತಾ ಇರಲಿಲ್ಲ, an actor with varied components. ಅಂದರೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರಬೇಕು, ಅವನು ಒಬ್ಬ ಎಂಟರ್ಟೈನರ್ ಆಗಿರಬೇಕು, ಅದ್ರ ಜೊತೆಗೆ ಅವನು I think ಇಲ್ಲಿ ಈ ಅಗ್ರೆಸಿವ್ ಸೀಸನ್ ಅಂತ happy Bigg Boss turned aggressive sad season ಏನಿದೆ ಅಲ್ಲಿಗೆ ಫಿಟ್ ಆಗುವಂಥ ಒಂದು ಕಂಟೆಸ್ಟೆಂಟ್ ಬೇಕಾಗಿತ್ತು ಅಂತ ನನಗೆ ಅನಿಸ್ತು. ಸೊ ಮೇ ಬಿ ಈ ಒಂದು ಕಾಂಪೊನೆಂಟ್ ಇಟ್ಕೊಂಡು ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅನಿಸ್ತು.
ಓಕೆ, ನನ್ನ ಪ್ರಶ್ನೆ ಕೂಡ ಅದೇ, because ನಾವು ನೋಡುವಂಥದ್ದು ಒಂದೂವರೆ ಗಂಟೆ ಬಿಗ್ ಬಾಸ್ ಮಾತ್ರ. If of course ನೀವು ಕೂಡ ಬಂದ ತಕ್ಷಣ ನೋಡಿರ್ತೀರಾ ಬಿಗ್ ಬಾಸ್ನ ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿರ್ತೀರಾ, ನೀವು ಆಟ ಆಡಿದಂಥದ್ದು.
ಹೌದು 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 ಹೌದು
ಸೊ ಒಂದೂವರೆ ಗಂಟೆಯಲ್ಲಿ ನಾನು ಏನ್ ಮಾಡಿದ್ದೀನಿ, ಏನ್ ಮುಖ್ಯವಾಗಿ ತೋರಿಸಿದ್ದೀನಿ ಅದನ್ನ ತೋರಿಸೋದಿಲ್ಲ. ಎಲ್ಲಿ ಒಂದ್ ಸ್ವಲ್ಪ ಇದು ಅಗ್ರೆಷನ್ ಆಗುತ್ತೆ, ಎಲ್ಲಿ ಇದೊಂದ್ ಸ್ವಲ್ಪ ಬೇರೆ ತರ ಟರ್ಮ್ ತಗೊಳುತ್ತೆ ಅನ್ನುವಂಥ ಫ್ಯಾಕ್ಟರ್ಗಳನ್ನ ಜಾಸ್ತಿಯಾಗಿ ತೋರಿಸ್ತಾರೆ.
ಹೌದು ಹೌದು.
ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ?
ನನಗೆ see overall Bigg Boss team ಅಥವಾ ಬಿಗ್ ಬಾಸ್ ಏನು ಡೆಸಿಷನ್ ತಗೋತಾರೆ ಅಥವಾ ಬಿಗ್ ಬಾಸ್ ಶೋ ಏನಿದೆ ಅವರಿಗೆ ಒಂದು ಈ ಥರನೇ ಶೋ ಬರಬೇಕು ಅಥವಾ ಈ ಶೋ ಈ ಥರ ಹೋಗ್ಬೇಕು ಅಂತ ಒಂದು ಇರತ್ತೆ. ಸೊ ಅದು ಆ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ನನಗೆ ಮಾಡೋ ರೈಟ್ ಕೂಡ ಇಲ್ಲ, ನಾನು ಅರ್ಹನೂ ಅಲ್ಲ. ಸೊ
ಅಂದ್ರೆ ನಿಮ್ಗೆ ಅನ್ಸಿರುತ್ತಲ್ಲ, ಶೇ ಇದು ತೋರಿಸಿದ್ರು ಬಟ್ ನಾನು ಇದ್ರ ಇನ್ನ ಬೆಟರ್ ಆಗಿ ಮಾಡಿದ್ದೆ, ಓ ಇಲ್ಲ ನೀವು ಈ ಚೆನ್ನಾಗಿ ವರ್ಡ್ಸ್ ಮಾತಾಡಿದ್ದೆ ಅದು ತೋರಿಸಿಲ್ಲ, ಅದನ್ನ ಕಟ್ ಮಾಡಿ ಇದು ಹಾಕಿದ್ದಾರೆ.
ಹೌದು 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 ಹೌದು. ಸೊ ಇದ್ರ ಬಗ್ಗೆ ನಾನು ಕೆಲವು ಒಳಗಡೆ ಇರ್ಬೇಕಾದ್ರೇನೆ ಕಿಚ್ಚ ಸರ್ ಒಂದು ಮಾತು ಹೇಳ್ತಾರೆ. I think ನೀವು ಕೇಳಿದ ಪ್ರಶ್ನೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹೌದು.
ಕಿಚ್ಚ ಸರ್ ಒಂದು ಮಾತು ಹೇಳ್ತಾರೆ, ಇಲ್ಲಿ ಎಲ್ರೂ ಎಡಿಟರ್ ಆಗಿದ್ದೀರಾ, ಎಲ್ರೂ ಕ ಏನು ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀರಾ, ಎಲ್ರೂ ಕ್ಯಾಮ್ರಾಮ್ಯಾನ್ ಆಗಿದ್ದೀರಾ, ನೀವು ಆಟ ಆಡಕ್ಕೆ ಬಂದಿದ್ದೀರಾ ಅಥವಾ ಏನು ಡೈರೆಕ್ಟರ್ ಆಗಕ್ಕೆ ಬಂದಿದ್ದೀರಾ ಬಿಗ್ ಬಾಸ್ ಶೋದು ಅಂತ. ಸೊ ಯಾಕಂತ ಅವರು ಮತ್ತೆ ಅದನ್ನ ಏನು ಕ್ಲಿಯರ್ ಮಾಡಿ ಹೇಳ್ತಾರೆ. ಒಂದು ಶೋ ಅಲ್ಲಿ ಒಂದು ಈಗ ಒಂದು ಲೈಕ್ ಒಂದು ಆಕ್ಟಿವಿಟಿ ನಡೀತಾ ಇರತ್ತೆ, ಲೈಕ್ ಕಿಚನಲ್ಲಿ ಏನೋ ಆಕ್ಟಿವಿಟಿ ನಡೀತಾ ಇರತ್ತೆ, ಅಲ್ಲಿ ಮೇಲೆ ಬಾಲ್ಕನಿಯಲ್ಲಿ ಇನ್ನೊಂದು ಆಕ್ಟಿವಿಟಿ ನಡೀತಾ ಇರತ್ತೆ. ಅದೇ ಒಂದು ಟೈಮಲ್ಲಿ ಒಂದು time zone eleven A M ಅಂತ ಇಟ್ಕೊಳ್ಳಿ, ಆ ಒಂದು ಹೊರಗಡೆ ಗ್ರೌಂಡಲ್ಲಿ ಏನೋ ಒಂದು ಆಕ್ಟಿವಿಟಿ ನಡೀತಾ ಇರತ್ತೆ, ವಾಶ್ರೂಮಲ್ಲಿ ಏನೋ. ಸೊ ಈ ಟೈಮ್ ಝೋನ್ ಅಂತ ಕೊಡಬೇಕಾದ್ರೆ ಯಾವುದನ್ನು ನಾವು ಚೂಸ್ ಮಾಡಬೇಕು ಅಂತ the best interesting concept ಏನಿದೆ ಅಲ್ಲಿ ಆಸ್ ಅ ಶೋ ನಡ್ಸೋಕ್ಕೆ ಆ ಕಾನ್ಸೆಪ್ಟಲ್ಲಿ ಏನೋ ಒಂದು ಓಕೆ ಇಲ್ಲಿಂದ ಏನೋ ಶೋ ಮುಂದೆ ಹೋಗುತ್ತೆ, ಸೊ ಅದನ್ನೇ ಚೂಸ್ ಮಾಡ್ತಾರೆ. ಸೊ ಇಲ್ಲಿ ನಿಮ್ಮ ಕಾನ್ಸೆಪ್ಟ್ ಅದಕ್ಕೆ ಕೋಯಿನ್ಸೈಡ್ ಆಗಿ ಬಂದಿದ್ರೆ ಅಲ್ಲಿ ಮಿಸ್ ಔಟ್ ಆಗ್ಬೋದು. ಸೊ ಅದಕ್ಕೆ you can't say like ಓ ನಾನು ಇಲ್ಲಿ ಮಾತಾಡಿದ್ದೆ ಅದು ಬಂದಿಲ್ಲ ಇನ್ನು ಮಾತಾಡ. So I think as a show contestant ನಿಮ್ಗೆ ಗೊತ್ತಿರಬೇಕು ನೀವು ಎಲ್ಲಿ ಏನು ಎಷ್ಟು ಮಾತಾಡಬೇಕು, ಯಾವ ಥರ ಮಾತಾಡಬೇಕು. ಆ್ಯಂಡ್ ಅದು ನೀವು ಜಸ್ಟ್ ನಾರ್ಮಲ್ ಈ ಈ ವಿಚಾರ ಆ್ಯಕ್ಚುಲಿ ನನಗೆ ತುಂಬಾನೇ I think ಒಂದು ಕಲಿಯೋದಿದೆ ಅಂತ ಅನ್ಸತ್ತೆ. ಯಾಕೆ ಯಾಕಂದರೆ ಎಲ್ರಿಗೂ ನಾನು ಎಲ್ಲರೂ ಒಂದು ಸ್ಟೂಡೆಂಟ್ ಅಲ್ಲಿ ಒಳಗಡೆ ಹೋದ್ಮೇಲೆ, ಬಟ್ I think ಈ ವಿಚಾರವಾಗಿ ನಾನು I think normal ಆಗಿ ಕಾನ್ವರ್ಸೇಷನ್ ಮಾಡ್ತಾ ಇದ್ದೆ.
Was trying to be me ಅಂತ, ನಾನು ನಾನಾಗಿ ಇರಬೇಕು ಅಂತ. ಬಟ್ ಆ ಕಾನ್ವರ್ಸೇಷನಲ್ಲೂ ಎಲ್ಲೋ ಒಂದು ದಮ್ ಇರಬೇಕು, ಆ ಕಾನ್ವರ್ಸೇಷನಲ್ಲಿ ಏನೋ ಒಂದು ಆಟದ ಒಂದು ನೀವು ಏನು ಪ್ಲ್ಯಾನ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಒಂದು ಮಾತಿರಬೇಕು, ಅಥವಾ ನೆಕ್ಸ್ಟ್ ಏನೋ ಮಾಡ್ತೀರಾ ಟಾಸ್ಕ್ ಅದರಲ್ಲೂ ಒಂದು ಒಂದು ಮೀನಿಂಗ್ ಇರಬೇಕು. ಸೊ ಇದೆಲ್ಲ ಇದ್ದರೆ ಅಲ್ಲಿ ಡೆಫಿನೆಟ್ ಆಗಿ ಕಂಟೆಂಟ ಸ್ಪೇಸ ಅಥವಾ ಅದರಲ್ಲಿ ಬರುತ್ತೆ. ಸೊ ಇದೆಲ್ಲ I think ಹೋಗ್ತಾ ಹೋಗ್ತಾ ಫಾರ್ ಎವ್ರಿ ಪ್ಲೇಯರ್ ಹೋಗ್ತಾ ಹೋಗ್ತಾ maybe one week two weeks maximum. ನನಗೆ ಟೈಮ್ ಇರಲಿಲ್ಲ, ಸೊ that's a disadvantage. ಇವರಿಗೆಲ್ಲ ಒಂದು ಗ್ರೇಸ್ ಪೀರಿಯಡ್ ಅಂತ ಒನ್ ಟೂ ವೀಕ್ಸ್ ಎಲ್ಲ ಕಲ್ತ್ಕೊಂಡು ಬಂದಿದ್ದಾರೆ, ಓಕೆ ಈ ಥರ ಅಂತ. ಪ್ಲಸ್ ಅವರಿಗೆ ಫಿಫ್ಟಿ ಡೇಸ್ ಆದಮೇಲೆ ಒಂದು ವಿ ಟಿ ಕೂಡ ತೋರಿಸಿದ್ದಾರೆ. ಸೊ ಆ ವಿ ಟಿಯಲ್ಲಿ ನೋಡಿದಾಗ ಅವರಿಗೆ ಒಂದು ಐಡಿಯಾ ಸಿಕ್ತು ಅಟ್ಲೀಸ್ಟ್. ಯಾಕಂದರೆ ನಾವು ಫಿಫ್ಟಿ ಡೇಸ್ ಏನು ನೋಡಲ್ವಲ್ಲ, ಈ ವಿ ಟಿ ನೋಡಿದಾಗ ವಿ ಟಿ ನೋಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರಲ್ಲಿ ಸ್ವಲ್ಪ ನೀವು ಹೇಳ್ದಂಗೆ ಹೌದು, ಆ ಕಂಟೆಂಟ್ ಅಥವಾ ಏನು ಬರುತ್ತೆ ಅದನ್ನೆಲ್ಲ ಅನಲೈಸ್ ಮಾಡ್ಕೊಂಡು ಆಟ ಆಡೋದು ತುಂಬ ಇಂಪಾರ್ಟೆಂಟ್. ಹ್ಞೂ.
ಓಕೆ.